ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳ್ರಿ.
ಸರ್, ಇದು Force Toofan ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
ಅದು 2004 ಸರ್.
2004
ನಾಲ್ಕು ರೀ.
ಮಾಡಲ್ ಇದು?
ಹಾಂ ರೀ.
ಓನರ್ ಎಷ್ಟಾಗಿದ್ದಾರೆ?
ಓನರ್ 10 ಓನರ್ ಆಗಿದೆ ಸರ್, 10ನೇ ಓನರ್ ಐತ್ರಿ.
10 ಓನರ್ ಆಗಿದೆಯಾ?
ಹಾಂ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ ಗಾಡಿದು?
ಎಲ್ಲ ಕ್ಲಿಯರ್ ಇದಾವೆ ಸರ್. ಪಾಸಿಂಗ್ 5 ವರ್ಷ ಇದೆ. ಇನ್ಸೂರೆನ್ಸ್ ಎಲ್ಲ ಕ್ಲಿಯರ್ ಇದೆ ರೀ.
ಗಾಡಿದು ಸೀಟಿಂಗ್ ಎಷ್ಟು?
11 ಇರ್ಬೇಕು ಸರ್.
11 ಸೀಟ್ರು.
ಹಾಂ.
ಗಾಡಿಗೆ ಎಕ್ಸ್ಟ್ರಾ ಫಿಟ್ಟಿಂಗು ಏನು ಮಾಡ್ಸಿಲ್ವಾ?
ಹಾಂ, ಐತೆ ಸರ್. ಟಿವಿ ಇದೆ ಸರ್, ಸೌಂಡ್ ಸಿಸ್ಟಮ್ ಇದೆ. ಇದೆ ಸರ್, ನಾರ್ಮಲ್ ನಾರ್ಮಲ್ ಇದೆ ಸೌಂಡ್ ಸಿಸ್ಟಮ್.
ಎಷ್ಟು ಕೊಡುತ್ತೆ ಇದು ಮೈಲೇಜ್ ಗಾಡಿ?
ಸರ್, 14 ಮಟ್ಟ ಕೊಡ್ತದೆ ಸರ್.
14 ಕೊಡುತ್ತೆ.
ಹಾಂ ರೀ. ಇಂಜನ್ ಎಲ್ಲ ಓಕೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಸರ್, ಕಿಲೋಮೀಟರ್ ಇದು ಬೋರ್ಡ್ ಎಲ್ಲ ಹೊಸ ಹಾಕ್ಸಿದ್ದಾರೆ. ಒಂದು ನೋಡ್ಬೇಕು ಸರ್, ನೋಡಿಲ್ಲ ನಾನು.
ಡೆಂಟು ಕ್ರಾಚಸ್ಸು ಏನಿಲ್ಲ?
ಏನಿಲ್ಲ ಸರ್, ಸ್ವಲ್ಪ ಏನಿಲ್ಲ ರೀ. ನೋಡ್ಕೋಬೇಕು ರೀ ಗಾಡಿ ಕಂಡೀಷನ್ ಇದ್ರೆ.
ಟೈರ್ ಚೆನ್ನಾಗಿದೆ, ಟೈರ್ ಕಂಡೀಷನು?
ಹಾಂ, ಎರಡು ಮುಂದಿನ ಕೇಸಿಂಗ್ ಇದಾವೆ ರೀ, ಹಿಂದೆ ಬ್ಯಾಕ್ ಸೈಡ್ ಹೆಲ್ಮೆಟ್ ಇದಾವೆ ರೀ.
Extra fitting, bumper, lighting?
ಹಾಂ, ಬಂಪರ್ ಇದಾವೆ. ಹಾಂ, ಎಲ್ಲ ಇದೆ ಸರ್.
ಒಳಗಡೆ ಸಿಸ್ಟಮ್ ಇದೆಯಾ?
ಹಾಂ, ಸಿಸ್ಟಮ್ ಇದೆ ಸರ್.
ಸಿಸ್ಟಮ್ ಎಲ್ಲ ಐತೆ.
ಆಯ್ತು.
ಡೆಂಟು ಕ್ರಾಚಸ್?
ಬಂಪರ್ ಮಹಾರಾಷ್ಟ್ರದ ಬಂಪರ್ ಇದೆ ಸರ್.
ಹಾಂ ಹಾಂ
ಎಲ್ಲ ಕ್ಲಿಯರ್ ಇದೆ ಸರ್.
ಗಾಡಿ ಎಲ್ಲಿ ಬರುತ್ತೆ ಲೊಕೇಶನ್ ಇದು?
ಇದು ಸೌದತ್ತಿಂದ ಹುಲಿಕಟ್ಟಿ ಅಂತ ಹೇಳಿ ಸರ್.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಸರ್, ನಾನು 2.80 ಹೇಳ್ತೀನಿ ಸರ್ ರೇಟ್.
2.80?
ಹಾಂ.
ಹೆಚ್ಚು ಕಮ್ಮಿ ಆಗುತ್ತಾ ಫೈನಲ್ ರೇಟು?
ಏ, ಹೆಚ್ಚು ಕಮ್ಮಿ ಮಾಡೋಣ ಸರ್.
ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ ಸರ್, ಆಗುತ್ತೆ.
ಫೈನಲ್ ಎಷ್ಟು ಕೊಡ್ತೀರಾ?
ಹ್ಞೂ ಸರ್, ಒಂದು 10-15 ಸಾವಿರ ಕಡಿಮೆ ಮಾಡೋಣ ಸರ್.
10-15 ಸಾವಿರ ಬಿಡ್ತೀರಾ?
ಹಾಂ, ಬಿಡ್ತೀವಿ ಸರ್.
ಲೊಕೇಶನ್ ಇಲ್ಲಾಂದರೆ?
ಹುಲಿಕಟ್ಟಿ ಇದೆ ಸರ್. ಓ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ.
ಆಯ್ತು, ಓಕೆ ಸರ್.
Thank you.